Kaatera OTT ಹಕ್ಕು ಭಾರಿ ಮೊತ್ತಕ್ಕೆ ಸೇಲ್ ಆಗಿದೆ. ZEE5 ಇದರ OTT rights ಖರೀದಿ ಮಾಡಿದೆ. ಫೆಬ್ರವರಿ 9ರಂದು ಕಾಟೇರ ಸಿನಿಮಾ ZEE5 ಪ್ಲಾಟ್ಫಾರ್ಮ್ನಲ್ಲಿ ಸ್ಟ್ರೀಮಿಂಗ್ ಕಾಣಲಿದೆ. ಕಾಟೇರ OTT release ಬಗ್ಗೆ ZEE5 ಅಧಿಕೃತವಾಗಿ ಅನೌನ್ಸ್ ಮಾಡಿದೆ. ಹಾಗಾದ್ರೆ Kaatera cinema pan India cinema ಆಗುವ ನಿರೀಕ್ಷೆ ಹುಸಿಯಾಯ್ತಾ ಎನ್ನುವ ಅನುಮಾನ ಮತ್ತು ಆತಂಕ ದಾಸನ ಸೆಲೆಬ್ರಿಟಿಗಳನ್ನ ಕಾಡ್ತಾ ಇದೆ. ಕಾಟೇರ ಕೋಟಿ ಕೋಟಿ ಕಲೆಕ್ಷನ್ ಮಾಡ್ತಿರುವುದನ್ನ ನೋಡಿ ಸಂಭ್ರಮಿಸಿದ ದಚ್ಚು ಫ್ಯಾನ್ಸ್ ಇದು ಭವಿಷ್ಯದಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿಯೂ ಕೂಡ ಇದೇ ರೀತಿ ಸಕ್ಸಸ್ ಕಾಣುತ್ತೆ ಎನ್ನುವ ಬೆಟ್ಟದಷ್ಟು ಆಸೆಯನ್ನ ಇಟ್ಟುಕೊಂಡಿದ್ರು. ಈ ಬಗ್ಗೆ ನಿರ್ದೇಶಕ ತರುಣ್ ಸುಧೀರ್ ಕೂಡ ಪ್ರತಿಕ್ರಿಯೆಯನ್ನ ನೀಡಿ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಈ ಬಗ್ಗೆ ಮಾತುಕತೆಯಲ್ಲಿದ್ದಾರೆ ಎನ್ನುವ ಮೂಲಕ ಅಭಿಮಾನಿಗಳಿಗೆ ಖುಷಿ ಕೊಟ್ಟಿದ್ರು. ಈ ಮಾತಿನಂತೆ ಕಾಟೇರ ಚಿತ್ರದ ಡಬ್ಬಿಂಗ್ ಹಕ್ಕುಗಳು ಹಲವು ಭಾಷೆಗಳಿಗೆ ಮಾರಾಟವಾಗಿವೆ ಎನ್ನಲಾಗಿತ್ತು. ಇನ್ನೇನು ಕಾಟೇರ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತೆರೆಗೆ ಬಂದು ಕಾಂತಾರ ಸಿನಿಮಾದಂತೆ ಭರ್ಜರಿ ಯಶಸ್ಸು ಕಾಣುತ್ತೆ ಎಂದುಕೊಂಡಿದ್ರು. ಆದರೆ ಸದ್ಯಕ್ಕೆ ನಡೆದಿರುವ ಬೆಳವಣಿಗೆ ಕಾಟೇರನ ಪ್ಯಾನ್ ಇಂಡಿಯಾ ಓಟಕ್ಕೆ ತೊಡಕಾಗುವ ಸಾಧ್ಯತೆ ಇದೆ. ಯಾಕಂದ್ರೆ ಕಾಟೇರ OTT ಬಾಗಿಲಿಗೆ ಬಂದಿದೆ. ಈ ಸಿನಿಮಾ ಚಿತ್ರಮಂದಿರಗಳಲ್ಲಿ ತನ್ನ ಪ್ರದರ್ಶನ ಮುಗಿಸಿದ ಮೇಲೆಯೇ OTTಗೆ ಬರುವುದಾಗಿ ಹೇಳಲಾಗಿತ್ತು. ಆದರೆ ಕಾಟೇರ ಸಿನಿಮಾ 6ನೇ ವಾರವೂ ಕೂಡ ಉತ್ತಮ ರೆಸ್ಪಾನ್ಸ್ ಪಡೆದುಕೊಳ್ತಾ ಇದೆ. 196 ಚಿತ್ರಮಂದಿರ ಹಾಗೂ 63 ಮಲ್ಟಿಪ್ಲೆಕ್ಸ್ಗಳಲ್ಲಿ ಈಗಲೂ ಕೂಡ ಈ ಸಿನಿಮಾ ಪ್ರದರ್ಶನವನ್ನ ಕಾಣ್ತಾ ಇದೆ. ಇಷ್ಟು ಬೇಗ OTTಗೆ ಯಾಕೆ ಅನ್ನೋದು ಅಭಿಮಾನಿಗಳ ಬೇಸರಕ್ಕೆ ಕಾರಣವಾಗಿದೆ. ಅದು ಅಲ್ಲದೆ ಬೇರೆ ಭಾಷೆಗಳಲ್ಲಿ ಇದರ ಓಟ ಇನ್ನೂ ಬಾಕಿ ಇದೆ. ಈ ರೀತಿ OTTಗೆ ಬಂದ್ರೆ ಬೇರೆ ಭಾಷೆಗಳಲ್ಲಿ ಈ ಸಿನಿಮಾ ಥಿಯೇಟರ್ಗಳಿಗೆ ಹೋಗಿ ನೋಡ್ತಾರಾ ಅನ್ನೋದು ಸದ್ಯಕ್ಕಿರುವ ಯಕ್ಷ ಪ್ರಶ್ನೆ. ಕಾಟೇರ ಸಿನಿಮಾ ಇನ್ನು ಕೆಲವೇ ದಿನಗಳಲ್ಲಿ OTTಗೆ ಲಗ್ಗೆ ಇಡಲಿದೆ. ಇದರಿಂದ ಪ್ರೇಕ್ಷಕರು ತಮ್ಮ ಮೊಬೈಲ್ಗಳಲ್ಲೇ ಈ ಸಿನಿಮಾವನ್ನ ನೋಡಲಿದ್ದಾರೆ. ಇದು ಕೇವಲ Kannada ಭಾಷೆಯಲ್ಲಿ ಮಾತ್ರ OTTಗೆ ಬರ್ತಾ ಇದೆ ಎನ್ನಲಾಗಿದ್ದು, ಬರುವ ದಿನಗಳಲ್ಲಿ ಕಾಟೇರ ತಮಿಳು, ತೆಲುಗು, ಮಲಯಾಳಂ ಮತ್ತು ಹಿಂದಿ ಭಾಷೆಗಳಿಗೂ ಡಬ್ ಆಗಲಿದೆ. ಆದರೆ ಈ ರೀತಿ OTTಯಲ್ಲಿ ಲಭ್ಯವಾಗಲಿರುವ ಸಿನಿಮಾವನ್ನ ನಿಜವಾಗಿಯೂ ಜನ ಚಿತ್ರಮಂದಿರಗಳಿಗೆ ಬಂದು ನೋಡ್ತಾರಾ ಅನ್ನೋದು ಅನುಮಾನ. ಕಾಟೇರ OTTಗೆ ಬರ್ತಾ ಇರೋದು Kannada ದಲ್ಲಿ ಮಾತ್ರ. ಬೇರೆ ಭಾಷೆಗಳಲ್ಲಿ ಮೊದಲು ಸಿನಿಮಾ ರಂಗದಲ್ಲಿ ಪ್ರದರ್ಶನ ಕಂಡ ಬಳಿಕ ಆಯಾ ಭಾಷೆಗಳಲ್ಲಿ OTTಗೆ ಬರುತ್ತೆ ಅನ್ನೋದು ಸಮಾಧಾನಕರ ಸಂಗತಿಯಾಗಿದೆ. ಒಟ್ಟಾರೆ ಕಾಟೇರ ಇಂದಿಗೂ ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಕಾಣ್ತಾ ಇದೆ. ಸಹಜವಾಗಿಯೇ ಇದರ ಕ್ರೇಜ್ ಕಡಿಮೆಯಾಗಿರಬಹುದು, ಥಿಯೇಟರ್ಗಳ ಸಂಖ್ಯೆಯೂ ಕೂಡ ಇಳಿದಿರಬಹುದು. ಆದರೆ ಇಷ್ಟು ಬೇಗ OTTಗೆ ಬರಬಾರದಿತ್ತು ಅನ್ನೋದು ದರ್ಶನ್ ಅಭಿಮಾನಿಗಳ ಬೇಸರಕ್ಕೆ ಕಾರಣವಾಗಿದೆ. ಅದು ಅಲ್ಲದೆ ಕಾಟೇರ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಗಳಿಸಲಿ ಅಂತ ದಾಸನ ಫ್ಯಾನ್ಸ್ ಆಶಾ ಗೋಪುರವನ್ನೇ ಕಟ್ಟಿಕೊಂಡಿದ್ರು. ಸದ್ಯಕ್ಕಿರುವ ಮಾಹಿತಿಯ ಪ್ರಕಾರ ಕಾಟೇರ ಅತಿ ಶೀಘ್ರದಲ್ಲೇ ಹಲವು ಭಾಷೆಗಳಿಗೆ ಡಬ್ಬಾಗಿ ತೆರೆಗೆ ಬರಲಿದೆ.
Thoogudeepa ಶ್ರೀನಿವಾಸ್ಗೆ, Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.